Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಕನ್ನಡದ ಸೊಗಸು ಅನ್ನ ಶೀರ್ಷಿಕೆ ಅಡಿಯಲ್ಲಿ ಸರಣಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇನೆ. ಇವತ್ತು ಮೂರನೇ ಸಂಚಿಕೆ, ಎಲ್ಲರಿಗೂ ಸ್ವಾಗತ. ಕನ್ನಡದ ಸೊಗಸಿನ ಪ್ರಕಾರವನ್ನ ಸೊಗಸು ಸೊಗಸಾಗಿ ನಿರ್ಮಾಣ ಮಾಡಿರತಕ್ಕಂತಹ ನನ್ನ ಗುರುಗಳಾದ ಆತ್ಮೀಯ ಗುರುಗಳಾದಂತಹ ಅರವಿಂದ ಮೂರ್ತಿಯವರಿಗೆ ನಮಸ್ಕಾರ ಅಂತ ಹೇಳ್ತಾ, ಅವರನ್ನ ನೆನಪಿಸಿಕೊಳ್ಳುತ್ತಾ, ಅವರನ್ನ ಕೃತಾರ್ಥ ನನ್ನ ಮೇಲೆ ಅವರ ಆಶೀರ್ವಾದ ಇರಲಿ ಅಂತ ಬೇಡುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಅನ್ನ ಅಕ್ಷರದ ಪುನರಾವರ್ತಿತ ರಚನೆ ಆದಂಥ ವಾಕ್ಯ ಸರಣಿಯನ್ನ ನಾವು ಗಮನಿಸೋಣ. ಇಷ್ಟಿಷ್ಟು ಇದ್ದರೂ ಇನ್ನಷ್ಟು ಇರಬೇಕೆನ್ನುತ್ತಿದ್ದ ಇಲವಾಲದ ಇಬ್ಬರು ಇಳಿಮೊಗದ ಇಳಿವಯಸ್ಸಿನ ಇನಾಂದಾರರು ಇದ್ದಕ್ಕಿದ್ದಂತೆ ಇಂದ್ರಜಾಲವಾದಂತೆ ಇದ್ದುದರಲ್ಲಿ ಇನಿತಾದರೂ ಇಲ್ಲದವರಿಗಾಗಿ ಹಿಟ್ಟು ಹಿಂಬಾಗಬೇಕೆಂಬ ಇಷ್ಟಾರ್ಥ ಸಿದ್ಧಿಯಾದುದು ಇವರ ಇಷ್ಟದೇವರಾದ ಇಲುಕುಲೇಶನ ಇಚ್ಛೆಯಾಗಿತ್ತು. ನಮಸ್ಕಾರ. ಈ ರೀತಿಯ ಪ್ರಕಾರಗಳನ್ನ, ಈ ರೀತಿಯ ರಚನೆಗಳನ್ನ ಬಿಡುಬಿದ್ದಾಗ ನಮಗ್ ನಾವೇ ಹೇಳ್ಕೊಳ್ಳೋದ್ರಿಂದ ಶಬ್ದ ದಾರಿದ್ರ ಅನ್ನೋದು ತೊಲಗುತ್ತೆ. ಇದು ನಾನಲ್ಲ, ನನ್ನ ಗುರುಗಳಲ್ಲ, ಕುಮಾರವ್ಯಾಸನ ಒಂದು ನುಡಿ ಇದು. ಶಬ್ದ ದಾರಿದ್ರ ಹೋಗ್ಬೇಕು, ಸಲೀಸಾಗಿ ಎಲ್ಲರೂ ಮೆಚ್ಚುವಂತೆ ಮಾತನಾಡಬೇಕು, ಸಲೀಸಾಗಿ ಸಭೆಗಳಲ್ಲಿ ಮಾತನಾಡಬೇಕು ಅಂತಂದ್ರೆ ಈ ರೀತಿಯ ಶಬ್ದದ ದರಿದ್ರ ಹೋಗಿಸ್ಕೊಳ್ಬೇಕು ಅಂದ್ರೆ ಈ ರೀತಿ ವಾಕ್ಯ ರಚನೆಯನ್ನ ಅವಾಗ ಅವಾಗ ನಾವು ಸ್ಮರಿಸೋದ್ರಿಂದ, ಅವಾಗ ನಾವು ಹೇಳ್ಕೊಳ್ಳೋದ್ರಿಂದ ಮನಸ್ಸಿನ ಶಕ್ತಿ ಜಾಗೃತ ಆಗುತ್ತೆ, ಏಕಾಗ್ರತಾ ಶಕ್ತಿ ಜಾಸ್ತಿ ಆಗುತ್ತೆ, ನೆನಪಿನ ಶಕ್ತಿ ಕೂಡ ತನಗೆ ತಾನೇ ಹೆಚ್ಚುತ್ತೆ ಅಂತ ನಾನು ನಂಬಿದ್ದೇನೆ. ಎಲ್ಲರಿಗೂ ನಮಸ್ಕಾರ.